L K Advani ಅವರಿಗೆ ಇವತ್ತು ಭಾರತ ರತ್ನ ನೀಡಿರ್ತಕ್ಕಂಥದ್ದು, ಶಿವಕುಮಾರ್ ಸ್ವಾಮೀಜಿ ನೀಡಬೇಕು ಅಂತ ಕಾಂಗ್ರೆಸ್ ಸರ್ಕಾರ ಪತ್ರವನ್ನು ಕೂಡ ಬರೆದಿತ್ತು. ಏನು ಹೇಳ್ತೀರಾ?
ನೋಡಿ, LK ಅದ್ವಾನಿಯವರು ಭಾಳ ಹಿರಿಯ ರಾಜಕಾರಣಿ. ಅವರು ಮಾಜಿ ಉಪ ಪ್ರಧಾನಮಂತ್ರಿಗಳಾಗಿದ್ದಂಥವ್ರು. ಅವ್ರಿಗೆ ಆದಂಥ ಅವ್ರ ಪಕ್ಷ ಇವತ್ತು ಸರ್ಕಾರದಲ್ಲಿ ಇರ್ಬೋದು, ಅವ್ರಿಗೆ ಗುರುತಿಸಿ ಕೊಟ್ಟಿರ್ಬೋದು ಹಿರಿಯರಿದ್ದಾರೆ ಅಂತ. ಆದರೆ ನಮ್ಮ ಶಿವಕುಮಾರ್ ಸ್ವಾಮಿಗಳಿಗೂ ಕೊಡಬೇಕು ಅಂತ ಹೇಳಿ ಭಾಳ ವರ್ಷದ ಬೇಡಿಕೆ ಅದು. ಅದು ಪ್ರಧಾನಮಂತ್ರಿಗಳು ಮೋದಿಯವರು ಬಂದಂಥ ಸಂದರ್ಭದಲ್ಲೂ ಅವ್ರಿಗೆ ಭಾರತ ರತ್ನ ಕೊಡಬೇಕು ಅಂತ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ರು. ಆದರೆ ಇನ್ನೂ ಕೊಡೋಕ್ಕಾಗಿಲ್ಲ. ಅದೇನು ಕೊಡೋಕ್ಕಾಗಿಲ್ಲ ಅನ್ನೋ ಅದನ್ನು ನಾನೇನು ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ಮುಂದೊಂದು ದಿನ ನಮ್ಮ, ಯಾಕಂದರೆ ಶಿವಕುಮಾರ್ ಸ್ವಾಮಿಗಳು ಏನು ಕೆಲಸ ಮಾಡಿದ್ದಾರೆ, ಅವರು ಇವತ್ತು ಮಕ್ಕಳುಗಳು ಫ್ರೀಯಾಗಿ ಎಜುಕೇಷನ್ ಕೊಡುವಂಥದ್ದು ಇರ್ಬೋದು, ಊಟ ಕೊಡುವಂಥದ್ದು ಇರ್ಬೋದು, ಈ ಹೆಚ್ಚು ಕೆಲಸಗಳು ಮಠದ ಇಲ್ಲ ಇದರಿಂದ ಮಾಡಿರುವಂಥದ್ದು. ಸೊ ಆ ಗೌರವಯುತವಾಗಿಯೂ ಇವತ್ತು ಭಾರತ ಸರ್ಕಾರ ಅವ್ರಿಗೆ ಗೌರವ ಕೊಡಬೇಕು, ಮತ್ತೆ ಅವ್ರಿಗೆ ಭಾರತ ರತ್ನ ಕೊಡಬೇಕು ಅಂತ ನಾನು ಸರ್ಕಾರದ ಪರವಾಗಿ ಕೇಳುವಂಥದ್ದು, ನಾನು ವೈಯಕ್ತಿಕವಾಗಿ ಭಾರತ ಸರ್ಕಾರವನ್ನು ಕೇಳ್ಕೊಳ್ತೀನಿ.
HD Kumaraswamy ಅವರು ಕೇಸರಿ ಶಾಲೆ ಹಾಕಿದ್ದಕ್ಕೆ ದೇವೇಗೌಡರು ಕೂಡ ಅಸಮಾಧಾನವನ್ನು ಹೊರ ಹಾಕಿರ್ತಕ್ಕಂಥದ್ದು.
ನೋಡಿ, ಕೇಸರಿ ಶಾಲು ಹಾಕ್ಬೋದು, ಯಾರೇನು ಹಾಕ್ಬಾರ್ದು ಅಂತೇನು ಹೇಳೋದಿಲ್ಲ. ಆದರೆ ನೀನು ಕೇಸರಿಗೆ ಎಲ್ಲ ದಿವಸನೂ ಬೈಕೊಂಡೇ ಬಂದಿದ್ದಲ್ಲಪ್ಪ. ಈಗ ಚುನಾವಣೆ ಬಂತು, ನಾನು ಸಮ್ಮಿಶ್ರ ಮಾಡ್ಕೊಂತ ಚುನಾವಣೆ ಜಂಟಿಯಾಗಿ ಹೋಗ್ತೀವಿ ಅಂತ ಹೇಳಿ ನೀನು ನಿಮ್ಮ ಪಕ್ಷದ ಶಲ್ಯನೇ ಬಿಟ್ಟು ನೀನು ಕೇಸರಿ ಹಾಕೋದು, ಕೇಸರಿ ಜೊತೆಗೆ ಅದನ್ನು ಹಾಕೊಳ್ಳಿ, ಯಾರು ಬೇಡ ಅಂತಾರೆ. ಆದರೆ ಮಾಜಿ ಪ್ರಧಾನಮಂತ್ರಿಗಳು ಅವರ ತಂದೆಯವರು ಅವರೇ ಹೇಳಿದ್ದಾರೆ, ನಾನು ಕೇಸರಿ ಹಾಕೋದಿಲ್ಲ. ಬಟ್ ಕುಮಾರಸ್ವಾಮಿ ಹಾಕಿರೋದಕ್ಕೆ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಪಕ್ಷದ ಶಲ್ಯ ಹಾಕ್ಬೋದು ಅಂತ ಮಾತನ್ನು ಮಾಜಿ ಪ್ರಧಾನಿಗಳು ಹೇಳಿರುವಂಥದ್ದು. ಸೊ ಏನೋ ಅನಿಸುತ್ತೆ ನಮಗೇನು ಮುಂದಿನ ದಿನದಲ್ಲಿ ಬೇಕಾದ್ರೆ ಇವರು JDS ಪಕ್ಷದ ಶಲ್ಯ ಮರೆತು ಕೇಸರಿ ಇಲ್ಲ BJPದು ಹಾಕೋರು ಆಶ್ಚರ್ಯ ಪಡೋಂಗಿಲ್ಲ.
ದೇವೇಗೌಡರಿಗೆ ದಾರಿ ತಪ್ಪಿದ ಮಗನ ಸರ್.
ಅದು ನನಗೆ ಗೊತ್ತಿಲ್ಲಪ್ಪ, ಅವರೇ ಹೇಳ್ಬೇಕು. ದಾರಿ ಯಾವಾಗ ತಪ್ತಾರೆ, ದಾರಿಯಲ್ಲಿ ಯಾವಾಗ ನಡೀತಾರೆ, ಅದು ನಮ್ಗೆ ಗೊತ್ತೇ ಆಗಲ್ಲ ಅವರಲ್ಲಿ.